A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಇದೊಂದು ದೊಡ್ಡ ವಾಸಿಯಾಗಿರುವ ದೊಡ್ಡ ಗುಡಗೇರಿ ಗ್ರಾಮಕ್ಕೆ ನಿತ್ಯ ಸಾವಿರಾರು ರೋಗಿಗಳು ಇಲ್ಲಿ ಚಿಕಿತ್ಸೆಗಂತ ಬಂದು ಒಂದು ಆರೋಗ್ಯ ಕಾಪಾಡಬೇಕಾದ ಸರ್ಕಾರಿ ಆಸ್ಪತ್ರೆಯ ಬಡ ರೋಗಿಗಳ ಜೀವ ಹಿಂಡುವ ಒಂದು ಸ್ಥಾನವಾಗಿ ಮಾರ್ಪಡ್ತಾ ಇದೆ. ಯಾಕಂದ್ರೆ ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. MBBS doctor ಅಂತೂ ಮೊದಲೇ ಇರೋದಿಲ್ಲ. ಬಡ ಜೀವಿಗಳ ಜೊತೆ ನರ್ಸ್ ಸಿಬ್ಬಂದಿಗಳು ಸಾರ್ವಜನಿಕರ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಸರಿಯಾಗಿ ಆಂಬುಲೆನ್ಸ್ ವ್ಯವಸ್ಥೆ ಕೂಡ ಇಲ್ಲ. ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ದಿನನಿತ್ಯ ಬರುವ ರೋಗಿಗಳಿಗೆ ಕಾಟಾಚಾರಕ್ಕೆ ಅವಧಿ ಮುಗಿದ ಮಾತ್ರೆಗಳನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಇಲ್ಲಿನ ಸ್ಥಳೀಯರು ಮಾಡಿದ್ದಾರೆ. ಇದೇ ರೀತಿ ಕಳೆದ ವಾರ ತುರ್ತು ಚಿಕಿತ್ಸೆಗೆ ಬಂದ ವೃದ್ಧೆಗೆ ಸರಿಯಾದ ಚಿಕಿತ್ಸೆ ನೀಡದೆ ಕಾಟಾಚಾರಕ್ಕೆ ಔಷಧಿ ಮಾತ್ರೆಗಳನ್ನು ಕೊಟ್ಟು ಹೊರಗಡೆ ಬರೆದುಕೊಟ್ಟಿರುವುದನ್ನು ಖಂಡಿಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು ಪ್ರಶ್ನೆ ಮಾಡಿದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅನಸೂಯ, ಸದಸ್ಯರಿಗೆ ಸಿಬ್ಬಂದಿ ನರ್ಸ್ ರೂಪ ಅವರು ಅಧ್ಯಕ್ಷರಾದರೆ ನಿಮಗೆ ಎರಡು ಕೊಂಬು ಬಂದಿದೆ ಅಂತ ಸಂದರ್ಭದಲ್ಲಿ ಬೇಜವಾಬ್ದಾರಿತನವನ್ನು ಮೆರೆದಿದ್ದಾರೆ. ಮುತ್ತಿಗೆ ಹಾಕಿ ಅವಧಿ ಒಂದು ಮುಗಿದ ಮಾತ್ರ ಔಷಧಿಗಳನ್ನು ನೇರವಾಗಿ ಕಂಡು ಹಿಡಿದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಅವ್ಯವಸ್ಥೆ ಆಗರವಾಗಿದೆ. ಒಂದು ಗುಡಗೇರಿ ಆಸ್ಪತ್ರೆಯಲ್ಲಿ ಗುಡಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅನಸೂಯ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಬಸವರಾಜ, ಧಾರವಾಡ.
ಧಿಕ್ಕಾರ ಧಿಕ್ಕಾರ. ಅಸಭ್ಯವಾಗಿ ವರ್ತನೆ ಮಾಡತಕ್ಕಂತ ನರ್ಸ್ ಆದ ರೂಪಾ ಅವರಿಗೆ, ಅಸಭ್ಯವಾಗಿ ಜನಗಳಿಗೆ ವರ್ತನೆ ತೋರಿದಂತ ರೂಪಾ ಸಿಸ್ಟರ್ ಅವರಿಗೆ.
ಎಲ್ಲ ಡೇಟ್ ಬಾರ್ ಆಗಿದ್ವು, ಎಕ್ಸ್ಟ್ರಾ ಇದ್ವು.
ಯಾವ್ದ್ರಿ? ಬಾಕ್ಸ್ ಇಲ್ಲಿ ಒಳಗೆ ಇಲ್ಲೇ ಅದಾವ್ರಿ ಇವೆಲ್ಲ, ಇಲ್ಲೇ ಅದಾವ್ ಗುಳಿಗೆ.
ಇವು ಕೊಡೋವ್ರಿ.
ಇವೆಲ್ಲ ಇಲ್ಲೇ ಅದಾವ್ರಿ. ಎಕ್ಸ್ಪೈರ್ ಆಗಿ ಚಲೋ ಬರಲ್ಲ. ಅವ್ನ ಯಾಕೆ ಇಟ್ಟಿರಿ ನೀವು ಇಲ್ಲಿ? ಗುಳಿಗೆ ಕೂಡ ಇದ್ರಾಗ ಯಾಕೆ ಇಟ್ಟಿರಿ ನೀವು? ಅಂದ್ರೆ ಬರೀ ಬಂದ ಪೇಷಂಟ್ಗಳಿಗೆ ಮಾತಾಡ್ದಟ್ಟ ನೀವು ಒಂದ್ ಇರ್ಲಿ. ಇಂಥವೆಲ್ಲ ಕಣ್ಣಿಲ್ ನೋಡೋದಿಲ್ಲ. ನೀವು ಮಾತಾಡಿದ್ದೈತೆ ನನ್ ಕಡೆ ರೆಕಾರ್ಡಿಂಗ್ ಕೊಡ್ತೇನೆ, ಅದನ್ನ ನಿಮ್ಗೆ ಕೊಡ್ತೇನೆ, ಅದನ್ನ ಕೊಡ್ತೇನೆ. ಇವ್ರ ಏನ್ ಮಾತಾಡ್ತಾರ, 5 ಲಕ್ಷ ಕೊಟ್ಟಾರಂತ ಇವ್ರು ಟ್ರಾನ್ಸ್ಫರ್ ಮಾಡಿಲ್ಲ ಅಂತ. ನೀ ಮಾಡಿಸಪ್ಪ ಅಂತ ಹೇಳ್ತಾಳ ನನಗೆ ಹೆಣ್ಮಗಳ. ಮಾಡಿಸ್ ತೋರಿಸ್ತೇನೆ ಆಕಿಗೆ. ಇವ್ರಿಗೆ ಮಾಡಿಸ್ ತೋರಿಸ್ತೇನೆ, ಇವ್ರಿಗೆ ಇವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ ತೋರಿಸ್ತೇನೆ.
ಮೇಡಮ್, ಇದು ಅಲ್ರಿ ಮೇಡಮ್, ಇದೆ.
ಯಾವ್ದ್ರಿ ಇವೆಲ್ಲ? ನಾವ್ ತಂದಿಟ್ಟಿವೇನ್ರಿ ಅವನ್ನ?
ಹಂಗಲ್ರಿ.
ನಾವ್ ತಂದಿಟ್ವಿ ಅವನ್ನ?
ಅವ್ರು ಮಾತಾಡಿದ್ರು.
ನಾವ್ ತಂದಿಟ್ವಿ ಅವನ್ನ?
ಸಪ್ರೇಟ್ ಐತ್ರಿ.
ಹಂಗಲ್ಲಿ ನಾವ್ ತಂದಿಟ್ವಿ ಅವನ್ನ? ಮತ್ ಇಲ್ಲಿ ಯಾಕೆ ಇಟ್ರಿ ಅವನ್ನ? ಇವ್ನ ಯಾಕೆ ಇಲ್ಲಿ ಇಟ್ರಿ? ನಿಮ್ಗೆ ಅಲ್ರಿ, ನಿಮ್ಗೆ ಈಗ ಇದ್ದಿದ್ದ ರೆಸ್ಪಾನ್ಸ್ ಆಗಲ್ಲ ಇರ್ಬೇಕಿತ್ತಲ್ರಿ. ಈಗ ಇದ್ದಿದ್ದ ತಾಳ್ಮೆ ಆಗಲ್ಲ ಇರ್ಬೇಕಿತ್ತಲ್ಲ. ಮಾತಾಡ್ಬೇಕಾರ ಅಂದ್ರೆ ನಿಮ್ಗೆ ಇಂಥದ್ದು ಸದಸ್ಯರು ಬಂದು ಅವಾಚ್ಯ ಶಬ್ದದಿಂದ ಬೈತಾರೆ.
ಬದುಕೋ ಪೇಷಂಟ್ ಹೋಗ್ತಾರ,
ಅವ್ರಿಗೆ ಸಪೋರ್ಟನ್ನು ಯಾರಿಲ್ಲ ಕರ್ಕೊಂಡು ಹೋಗಕ್ಕೆ ಇಲ್ಲಿ.
ಸುಮ್ಮನೆ ನೀವು ಹಂಗೆ ಹೋಗ್ರಿ ಸರ್, ಅದು ವಿಡಿಯೋ ಮಾಡಿರಿ.
ಅಂಥ ಪೇಷಂಟಿಗೆ ಕರ್ಕೊಂಡು ಹೋಗಕ್ಕೆ ಇವ್ರಿಗೆ ವೀಲ್ ಚೇರ್ ಇಲ್ಲ, ಕೆಲಸ ಮಾಡ್ತಾರೆ ಏನು ಕತ್ತಿ ಕಾಯ್ತಾರೆ ಕೇಳ್ರಿ ಅವ್ರು ಅಷ್ಟ್ರು.
ಏ ಯಾ ಮುಕ್ಳಿ ಮಾರ್ಯವನ 12 ಗಂಟೆಗೆ ಮಕ್ಕೊಂತ ಎದ್ ಬಾರು ಮಾರಾಯ. ಇಲ್ಲಿ ಕೆಲ್ಸ ಐತ್ ಬಾಲ್ಯ. ಇಲ್ಲಿ ಅವ ದೇವ್ಯಾಗ ಹೊಡೆದಾರ ಬಾಲ್ಯ. ಆಕೆ ನರ್ಸ್ ಎಲ್ಲ ವಾಟರ್ ಸಿಬ್ಬಂದಿ ಇಲ್ಲ ಅದಾರ ನಮ್ಮ ಪಂಚಾಯತ್ದಾಗ. ಅಲ್ಲಿ ವಿಡಿಯೋ ಕಾಲ್ ಎಬ್ಸಂಗ ತೋರ್ಸ ನೀವು ಪ್ರಶ್ನೆ ಕರ್ಸಿ ಹೋಗಿ ಇಲ್ಲಿ ಕಾತಾರನ ಬಸಣ ವಿಡಿಯೋ ಕಾಲ್ ಎಬ್ಸ.
ಪಂಚಾಯತಿ ಅವ್ರ ಕೊಂಬು ಬರ್ತಾವ. ಮತ್ ಪಂಚಾಯತಿ ನಾನು ಸೇರ್ತಾನ ಲಿಸ್ಟ್ನ್ಯಾಗ. ಅದನ್ನ ಅನ್ಬ್ಯಾಡ್ರಿ ನೀವು. ನಾವ್ ಅಷ್ಟು ಪಂಚಾಯತಿ ಅಂದ್ರ ಒಂದ್ ನಾವು ಗೌರವ ಕೊಟ್ಟು ಗೌರವ ತಗೋಕಲ್ಕೋರಿ.
ಅಲ್ರಿ, ಕೂಳ್ ಹಾಕಿ ಸಾಕಿ
ಬರ್ರಿ ಇಲ್ಲೇ.
ಕೊಂಬ ಬರ್ತಾವ.
ಈ ಕಡೆ ಬರ್ರಿ, ನೀವು ಈ ಕಡೆ ಬಂದು ಮಾತಾಡ್ರಿ.
ವಿಡಿಯೋ ಮಾಡಿರಿ ನೋಡ್ರಿ. ಮೆಡಿಸಿನ್ ಆಗ್ಯಾವಲ್ಲ, ಹಾಂ, ಮೆಡಿಸಿನ್ ನೋಡ್ರಿ. ಸರಿ, ಇಲ್ಲ ಯಾವ ಡೇಟ್ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ.
ದಮ್ ಅನ್ಬೇಕು ಬಿಡ.
ಸರ್ಕಾರ ದವಾಖಾನಿ ಇದು. ಇವ್ರಿಗೆ ನಾನು ಎದುರಾಕಂದ್ರ ಹಂಗೆ ನೋಡೋದು.
ಅಲ್ಲೇ ನೀವು ಶೇಖರ್.
ನಮ್ಮ ಗೌಡ್ರು ಏನಂತಾರ ಇವ್ರು ಪಿಕ್ಚರ್ ಬಿಡಿಸ್ತಂತ ಒಮ್ಮೆ ನಮ್ಮನ್ನ ಎದುರಾಕಂದ್ರ ಸರ್ಕಾರ ನಮ್ದು ಇದೇ ಸರ್ಕಾರ ಐತಿ.